ನಂತರ ನೋಡಿರ್ತಾರೆ, ಈ ಸ್ಟಿಕರ್ ನಿಮ್ಮ ಮನೆ ಬಾಗಿಲಿಗೆ ಅಂಟಿಸಿದ್ದೇ ಆದ್ರೆ ಅಥವಾ ಅಂಟಿಸದೇ ಇದ್ರೆ ಅದು ಮುಕ್ತಾಯ. ಈಗಾಗಲೇ ಈ ಒಂದು ಸೆಪ್ಟೆಂಬರ್ 22ನೇ ತಾರೀಕು ಸಮೀಕ್ಷೆ ಪ್ರಾರಂಭವಾಗಬೇಕಾಗಿತ್ತು. ಅದರ ಪ್ರಕಾರ ಈಗ ಪ್ರಾರಂಭ ಮಾಡ್ತಾ ಇದ್ದಾರೆ. ಇದುವರೆಗೂ ಕೂಡ ಯಾರ ಯಾರ ಮನೆಗೆ ಸ್ಟಿಕರ್ ಅನ್ನ ಅಂಟಿಸಿದಾರೆ ನೋಡಿ, ಸೊ ಅಂತಹ ಎಲ್ಲ ಮನೆಗಳಿಗೂ ಕೂಡ ಈಗ ಸರ್ವೆಯ ಕಾರ್ಯ ನಡೀತಾ ಇದೆ, ಗಣತಿಯ ಕಾರ್ಯ ನಡೀತಾ ಇದೆ. ಸೊ ಹಾಗಾದ್ರೆ ಈ ಸ್ಟಿಕರ್ ಅಂಟಿಸೋದರಿಂದ ಸರ್ಕಾರಕ್ಕೆ ಏನು ಲಾಭ, ನಮಗೇನು ಲಾಭ, ಈ ಸರ್ವೆ ಯಾಕೆ ಮಾಡ್ತಾ ಇದ್ದಾರೆ, ಸೊ ಇದರಿಂದ ಆಗ್ತಕ್ಕಂತಹ ಲಾಭಗಳಾದ್ರೂ ಏನು, ಪ್ರತಿಯೊಂದು ಮಾಹಿತಿಯನ್ನ ನಾನು ನಿಮ್ಗೆ ತಿಳಿಸ್ಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಸೊ ಮತ್ತೆ ನೀವು ಆಲ್ರೆಡಿ ಈಗ ಪ್ಯಾನ್ ಕಾರ್ಡ್ ತೆಗೆದುಕೊಳ್ಳಿ, ಆಧಾರ್ ಕಾರ್ಡ್ ತೆಗೆದುಕೊಳ್ಳಿ, ಪಡಿತರ ಚೀಟಿಯನ್ನ ತೆಗೆದುಕೊಳ್ಳಿ, ವೋಟರ್ ID, ಇನ್ನಿತರ ಡಾಕ್ಯುಮೆಂಟ್ಸ್ ಗಳನ್ನ ತೆಗೆದು ಒಂದ್ ಸೈಡ್ ಇಟ್ಬಿಡಿ. ಯಾಕಂದ್ರೆ ಇದು ಮನೆಯವರದಷ್ಟೇ ಅಲ್ಲ, ಮನೆಯಲ್ಲಿರ್ತಕ್ಕಂತಹ ಪ್ರತಿಯೊಬ್ಬ ಕುಟುಂಬದವರದು ಕೂಡ ಆಧಾರ್ ಕಾರ್ಡ್ ಗಳನ್ನ, ವೋಟರ್ ಐಡಿಯನ್ನ, ಅಂದ್ರೆ ವೋಟರ್ ಐಡಿಗೆ ನೀವು ವಯಸ್ಕರರಿದ್ರೆ 18 ವಯಸ್ಸು ಮೇಲಿದ್ರೆ ನೀವು ತೆಗೆದಿಡಬೇಕು, ಇಲ್ಲಪ್ಪ ಅಂದ್ರೆ ಇಲ್ಲ. ಇನ್ನು ಪ್ಯಾನ್ ಕಾರ್ಡ್ ಆಗಿರ್ಲಿ, ಇನ್ನಿತರ ನಿಮ್ಮ ಆಧಾರ್ ಕಾರ್ಡ್ ಆಗಿರ್ಲಿ, ಈ ರೀತಿ ನೀವು ಪಡಿತರ ಚೀಟಿಯಲ್ಲಿ ನಿಮ್ಮ ಹೆಸರಿದ್ರೆ ಅವ್ರದ್ದು ಕೂಡ ಆಧಾರ್ ಕಾರ್ಡ್ ಬೇಕಾಗತ್ತೆ. ಒಟ್ಟಾರೆಯಾಗಿ ಪಡಿತರ ಚೀಟಿಯಲ್ಲಿ ಯಾರ್ಯಾರ ಹೆಸರುಗಳಿದೆ ನೋಡಿ, ಅವರೆಲ್ಲರದು ಕೂಡ ಆಧಾರ್ ಕಾರ್ಡ್ ಅನ್ನ ತೆಗೆದಿಡಬೇಕಾಗತ್ತೆ. ಸೊ ಅಷ್ಟು ನೀವು ಮಾಡ್ಲೇಬೇಕು. ಯಾಕಂದ್ರೆ ಆ ಒಂದು ಡಾಕ್ಯುಮೆಂಟ್ಸ್ ಗಳನ್ನ ನೋಡಿನೇ ಇಲ್ಲಿ ಸರ್ವೆ ನಡೆಯುತ್ತೆ, ಗಣತಿಯ ಕಾರ್ಯ ನಡೆಯುವಂಥದ್ದು. ಹಾಗಾಗಿ ಆ ಡಾಕ್ಯುಮೆಂಟ್ಸ್ ಗಳನ್ನ ತೆಗೆದುಕೊಳ್ಳಿ. ಅವ್ರ ಮನೆಯಲ್ಲೇ ಇರ್ಬೇಕಂತೇನಿಲ್ಲ, ಮನೆಯಲ್ಲಿ ಯಾರು ಇರ್ತೀರಿ ಅಂತಹ ಡಾಕ್ಯುಮೆಂಟ್ಸ್ ಗಳನ್ನ ತೆಗೆದಿಟ್ಕೊಳ್ಳಿ. ಸೊ ಸರ್ವೆ ನಡೀತಾ ಇದೆ. ಹಾಗಾಗಿ ಈ ಸರ್ವೆಯ ಮುಖಾಂತರ ಸರ್ಕಾರಕ್ಕಾಗುವ ಲಾಭ ಏನು, ನಮಗೆ ನಿಮಗೆ ಆಗುವಂತಹ ಲಾಭ ಏನು, ನಮ್ಮ ಏರಿಯಾಗ ಆಗುವಂತಹ ಲಾಭ ಏನು, ಎಲ್ಲವೂ ಕೂಡ ನಾವು ನೋಡ್ತಾ ಹೋಗೋಣ. ಬಹಳ ಇಂಪಾರ್ಟೆಂಟ್ ಟಾಪಿಕ್. ಸೊ ನೀವು ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ. ಸ್ನೇಹಿತರೆ, ಇವತ್ತೇ ಸರ್ವೆಯ ಕಾರ್ಯ ನಡೀತಾ ಇರುವಂತದ್ದು. ಅಂದ್ರೆ ಇವತ್ತೇ ಅಂದ್ರೆ ಪ್ರತಿಯೊಬ್ರು ಮನೆಗೂ ಕೂಡ ಇವತ್ತೇ ಬರೋದಿಲ್ಲ. ಇದು ಇವತ್ತಿನ ಇಟ್ಕೊಂಡು ಇನ್ನು ಅಕ್ಟೋಬರ್ 7ರವರೆಗೂ ಕೂಡ ನಡೆಯುವಂತಹ ಹೇಳಿಕೆಗಳು ಕೇಳಿ ಬರ್ತಾ ಇದೆ. ಸೊ ಅಷ್ಟರೊಳಗೆ ಮುಕ್ತಾಯವಾಗ್ಲಿಲ್ಲ ಅಂದ್ರೆ ಮತ್ತೆ ಕೆಲವೊಂದಿಷ್ಟು ದಿನಗಳ ಕಾಲ ಮುಂದೂಡಲಾಗ್ತದೆ, ಎಕ್ಸ್ಟೆಂಡ್ ಮಾಡಿ ಅವಾಗ ಮತ್ತೆ ಸರ್ವೆ ಮಾಡ್ತಾರೆ. ಹಾಗಾಗಿ ಈಗ ಸದ್ಯಕ್ಕಂತೂ ಪ್ರಾರಂಭವಾಗೋದು ಖಚಿತ, ಇವತ್ತೇ ಪ್ರಾರಂಭವಾಗ್ತಾ ಇದೆ. ಸೊ ಹಾಗಾಗಿ ನಿಮ್ಮ ಮನೆಯ ಬಾಗಿಲಿಗೆ ಬಂದ್ರೆ ನಿಮ್ಮ ಡಾಕ್ಯುಮೆಂಟ್ಸ್ ಗಳನ್ನ ತೆಗೆದಿಟ್ಕೊಳ್ಳಿ ಅಂತ ಹೇಳಿದೆ. ಆ ಡಾಕ್ಯುಮೆಂಟ್ಸ್ ಗಳನ್ನ ನೋಡ್ಕೊಂಡು ಅವರು ಸರ್ವೆಯ ಕಾರ್ಯ ನಡೆಸ್ತಾರೆ. ಸೊ ಹಾಗಾದ್ರೆ ಇದ್ರ ಬಗ್ಗೆ ಒಂದ್ ಸ್ವಲ್ಪ ಕ್ಲಿಯರ್ ಕರೆಕ್ಟ್ ಆಗಿ ನೋಡ್ತಾ ಹೋಗೋಣ. ಕರ್ನಾಟಕ ರಾಜ್ಯದಲ್ಲಿ ಹಿಂದುಳಿದ ಆಯೋಗಗಳಿಂದ ರಾಜ್ಯದ ಎಲ್ಲ ಸಾರ್ವಜನಿಕರ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಕೈಗೊಳ್ಳಲಾಗುತ್ತಿದ್ದು, ಸಾಮಾಜಿಕ ಮತ್ತು ಶೈಕ್ಷಣಿಕ ಒಂದು ಸಮೀಕ್ಷೆಯನ್ನ ಕೈಗೊಳ್ಳಲಾಗ್ತಾ ಇದೆ. ರಾಜ್ಯದಲ್ಲಿ ಜೆಸ್ಕಾಂ ಇಲಾಖೆಯಿಂದ, ಹೌದು, ಜೆಸ್ಕಾಂನ ಇಲಾಖೆಯಿಂದ ಈ ಪ್ರತಿ ಮನೆಗೂ ಕೂಡ UHID number, ಒಂದ್ಸಾರಿ ನಂಬರ್ ಬರೆದು ಹೋಗ್ತಾರೆ, ಆಮೇಲೆ ಸ್ಟಿಕರ್ ಅಂಟಿಸ್ತಾರೆ, ಅಥವಾ ಒಂದೊಂದ್ ಮನೆಗೆ ಡೈರೆಕ್ಟ್ ಆಗಿ ಸ್ಟಿಕರ್ ಅಂಟಿಸ್ತಾರೆ, ಅಥವಾ ಒಂದೊಂದ್ ಮನೆಗೆ ಬರೀ ನಂಬರ್ ಅನ್ನ ಬರ್ದಿರ್ತಾರೆ. ಸೊ ಹಾಗಾಗಿ ಆ ನಂಬರ್ ಅನ್ನ ನೋಡ್ಕೊಂಡು ಜನರೇಟ್ ಕೂಡ ಮಾಡಿ ಅಂಟಿಸಿರ್ತಾರೆ. ಈ ಸ್ಟಿಕರ್ ಅಂಟಿಸಿರ್ತಕ್ಕಂತಹ ಕಾರ್ಯ ನಡೀತಾ ಇದೆ. ಈಗಾಗಲೇ ಆಲ್ರೆಡಿ ಅದು ಕೂಡ ಮುಕ್ತಾಯವಾಯಿತು. ಇವತ್ತಿನಿಂದ ಸಮೀಕ್ಷೆ ಪ್ರಾರಂಭವಾಗುತ್ತೆ. ಸೊ ಈಗಾಗಲೇ ನಿಮ್ಮ ಮನೆ ಬಾಗಿಲಿಗೂ ಕೂಡ ಸ್ಟಿಕರ್ ಅಂಟಿಸಬಹುದು ಅಥವಾ ಅಂಟಿಸದೇ ಇರಬಹುದು. ಅಂಟಿಸದೇ ಇದ್ರೆ ಮನೆಗೆ ಬರೋದಿಲ್ಲ, ಅಂಟಿಸಿದ್ರೆ ಗ್ಯಾರಂಟಿ ಬರ್ತಾರೆ. ಇನ್ನು ಸ್ಟಿಕರ್ ಅಂಟಿಸಿದ ನಂತರ ಗಣತಿಯ ಕಾರ್ಯ ಮತ್ತು ಸರ್ವೆಯ ಕಾರ್ಯ ಆಗ ಸೆಪ್ಟೆಂಬರ್ 22ರಿಂದ ಪ್ರಾರಂಭವಾಗಿ ಅಕ್ಟೋಬರ್ 7ರವರೆಗೂ ಕೂಡ ಇದು ನಡೆಯಲಿದೆ ಅನ್ನುವಂತಹ ನಿರೀಕ್ಷೆ ಇದೆಯಂತೆ. ಸೊ ಹಾಗಾಗಿ ನಿಮ್ಮ ಮನೆಯಲ್ಲಿ ಆಧಾರ್ ಕಾರ್ಡು, ಪಡಿತರ ಚೀಟಿ, ಅದೇ ರೀತಿಯಾಗಿ ವೋಟರ್ ID, PAN card ಇನ್ನಿತರ ಡಾಕ್ಯುಮೆಂಟ್ಸ್ ಗಳನ್ನ ತೆಗೆದಿಟ್ಕೊಳ್ಬೇಕು. ಅವರು ಬಂದು ಸಮೀಕ್ಷೆಯನ್ನ ಮಾಡ್ತಾರಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಇಲ್ಲಿ ಸರ್ಕಾರ ಈ ಸಮೀಕ್ಷೆ ಮಾಡ್ತಿರುವಂತದ್ದು ಕಾರಣ ಏನು, ಯಾಕೆ ಈ ರೀತಿ ಮಾಡ್ತಾ ಇದೆ ಅಂತ ನಾವು ಕೇಳೋದಾದ್ರೆ, ಈಗ ಜನರ ಜಾತಿ ಮತ್ತು ಧರ್ಮ, ಶಿಕ್ಷಣ, ಉದ್ಯಮ, ಬಡತನ ಮತ್ತು ಮುಂತಾದ ಮಾಹಿತಿಗಳನ್ನ ಪಡ್ಕೊಂಡು ಸಮಾಜದಲ್ಲಿ ಜನರ ಪರಿಸ್ಥಿತಿ ಏನು, ಅವರ ಏರಿಯಾದ ಪರಿಸ್ಥಿತಿ ಏನು, ಇದನ್ನ ತಿಳಿದುಕೊಂಡು ಅಭಿವೃದ್ಧಿಯ ಕಾರ್ಯವನ್ನ, ಬಡತನ ನಿರ್ಮೂಲನೆ ಕಾರ್ಯವನ್ನ ಕೈಗೊಳ್ಳಲಿದ್ದಾರಂತೆ. ಸೊ ಆ ಒಂದು ಕಾರಣಕ್ಕಾಗಿ ಈ ಒಂದು ಸ್ಟಿಕರ್ ಅನ್ನ ಅಂಟಿಸಿ ಸಮೀಕ್ಷೆ ಮಾಡ್ತಾ ಇದ್ದಾರೆ. ಈ ಸಮೀಕ್ಷೆಯಿಂದ ಬಡವರಿಗೆ ಹೆಲ್ಪ್ ಆಗತ್ತೆ, ಇಲ್ಲ ಅಂತೀನಿಲ್ಲ. ಇನ್ನು ಯಾರು ಪಡಿತರ ಚೀಟಿಯನ್ನ ಒಂದು ಮನೆಯಲ್ಲಿ ಎರಡೆರಡನ್ನ ಹೊಂದಿದ್ದೀರಿ, ಅದು ಹೊರಗೆ ಬೀಳುತ್ತೆ, ಸರ್ಕಾರಕ್ಕೆ ಗೊತ್ತಾಗತ್ತೆ. ಸೊ ನಾನು ಪ್ರತಿಯೊಂದು ಗೃಹಲಕ್ಷ್ಮಿಗಾಗಿರ್ಲಿ, ರೇಷನ್ ಕಾರ್ಡ್ ಸಂಬಂಧಪಟ್ಟಂತಹ ವಿಡಿಯೋಸ್ಗಳಲ್ಲಿ ಹೇಳ್ತಾ ಇರ್ತೀನಿ, ಒಂದೇ ಮನೆಯಲ್ಲಿ ಎರಡು ರೇಷನ್ ಕಾರ್ಡ್ಗಳನ್ನ ಇರಬಾರ್ದು ಅಥವಾ ಮೂರು ರೇಷನ್ ಕಾರ್ಡ್ಗಳು ಇರಬಾರ್ದು. ಅಣ್ಣ ತಮ್ಮಂದಿರ್ತೀರಿ, ಒಂದೇ ಮನೆಯಲ್ಲಿ ವಾಸವಾಗಿರ್ತೀರಿ, ಒಂದೇ ಒಂದು ರೇಷನ್ ಕಾರ್ಡ್ ನಲ್ಲಿ ಹೆಸರನ್ನ ಸೇರ್ಪಡೆ ಮಾಡ್ಕೊಳ್ಳಿ. ಇಲ್ಲಪ್ಪ ಅಂದ್ರೆ ಬೇರೆ ಬೇರೆ ರೇಷನ್ ಕಾರ್ಡ್ಗಳನ್ನ ನೀವು ಮಾಡಿಸ್ಕೊಂಡಿದ್ದೆ ಆದ್ರೆ ನಿಮ್ಮ ರೇಷನ್ ಕಾರ್ಡ್ ಖಂಡಿತವಾಗ್ಲೂ ರದ್ದು ಆಗತ್ತೆ ಅಂತ ಹೇಳಿದ್ದೆ. ಸೊ ಈ ಸಮೀಕ್ಷೆಯಲ್ಲಿ ನಿಮ್ಮ ಪಡಿತರ ಚೀಟಿ ನೋಡ್ತಾರೆ. ಆ ಪಡಿತರ ಚೀಟಿಯಲ್ಲಿ ಯಾರ್ಯಾರ ಹೆಸರಿದೆ ಅವ್ರದ್ದು ನೀವು ಆಧಾರ್ ಕಾರ್ಡ್ ಕೊಡಬೇಕು. ಮತ್ತೆ ಇನ್ನು ಎಷ್ಟು ಜನ ಇರ್ತಾರಲ್ವಾ, ಅವ್ರದ್ದು ಬೇರೆ ರೇಷನ್ ಕಾರ್ಡ್ ಮಾಡಿಸಿದ್ರೆ ಆ ರೇಷನ್ ಕಾರ್ಡ್ ಕೂಡ ಕೊಡಲೇಬೇಕು. ಆ ರೇಷನ್ ಕಾರ್ಡ್ ನಲ್ಲಿ ಆಧಾರ್ ಕಾರ್ಡ್ ನ ನೋಡ್ಕೊಳ್ತಾರೆ, ಅಷ್ಟು ಜನ ಇರ್ತಾರೆ ನೋಡ್ತಾರೆ. ಒಂದೇ ಮನೆಯಲ್ಲಿ ಎರಡೆರಡು ರೇಷನ್ ಕಾರ್ಡ್ ಹೊಂದಿದ್ರ ಅಂತ ಕೇಳಿ ಅದನ್ನ ರದ್ದು ಮಾಡುವಂತಹ ಇನ್ಫಾರ್ಮೇಶನ್ ಆಹಾರ ಇಲಾಖೆಗೆ ಕೊಡ್ತಾರೆ. ಸೊ ಹೀಗೆ ನಿಮ್ಮ ರೇಷನ್ ಕಾರ್ಡ್ ರದ್ದಾಗುವಂತಹ ಸಾಧ್ಯತೆ ಕೂಡ ಇದೆ. ಇದರಿಂದ ಯಾರು ಸರ್ಕಾರದ ವಿರೋಧವಾಗಿ ಕೆಲಸವನ್ನ ಮಾಡ್ತಾ ಇದ್ರಿ ಅಂತವರಿಗೆ ಒಂದು ಎಚ್ಚರಿಕೆ ಸಂದೇಶ ಅಂತಾನು ಕೂಡ ಹೇಳ್ಬೋದು. ಇನ್ನು ಯಾರು ಬಡವರಿದ್ದೀರಿ, ಇದರಿಂದ ನಿಮ್ಮ ಏರಿಯಾ ಡೆವಲಪ್ಮೆಂಟ್ ಆಗ್ಬೋದು. ಇದರಿಂದ ನಿಮಗೆ ಹೆಚ್ಚಿನ ಯೋಜನೆ ಸೌಲಭ್ಯಗಳನ್ನ ಕೊಡುವಂತಹ ಸಾಧ್ಯತೆ ಇದೆ. ನಿಮ್ಮ ಮನೆಯಲ್ಲಿ ಶೈಕ್ಷಣಿಕ ಅರ್ಹತೆ ಎಷ್ಟಿದೆ, ಎಷ್ಟು ಜನ ಕಲ್ತಿದ್ದಾರೆ ಇಲ್ವಾ ಅಂತ ಅದನ್ನ ನೋಡ್ಕೊಂಡು ಅದರ ಆಧಾರದ ಮೇಲೆ ನಿಮ್ಗೆ ಹೆಲ್ಪ್ ಮಾಡುವಂಥದ್ದು. ಅದೇ ರೀತಿಯಾಗಿ ನಿಮ್ಮ ಏರಿಯಾ ಡೆವಲಪ್ಮೆಂಟ್ ಆಗಿದೆ ಇಲ್ವಾ, ನಿಮ್ಮ ಏರಿಯಾದಲ್ಲಿ ಎಷ್ಟು ಜನ ಶಿಕ್ಷಣವನ್ನ ಕಲ್ತಿದ್ದಾರೆ, ಎಷ್ಟು ಜನ ಸಾಮಾಜಿಕವಾಗಿ ಬದ್ಧರಿದ್ದಾರೆ, ಎಷ್ಟು ಗೌರ್ಮೆಂಟ್ ನೌಕರಸ್ಥರಿದ್ದಾರೆ, ಇದೆಲ್ಲವೂ ಕೂಡ ಡೀಟೇಲ್ಸ್ ಸರ್ಕಾರಕ್ಕೆ ಹೋಗುತ್ತೆ. ಸರ್ಕಾರಕ್ಕೇನು ಹೋಗುತ್ತೆ, ಅಭಿವೃದ್ಧಿ ಕಾರ್ಯ ಆಗತ್ತಾ ಇಲ್ವಾ ಅನ್ನುವಂಥದ್ದನ್ನ ನಾವು ಕಾಯ್ದು ನೋಡ್ಬೇಕು. ಯಾಕಂದ್ರೆ ಈಗಾಗಲೇ ಇದ್ದಿರ್ತಕ್ಕಂತಹ ಎಲ್ಲ ಫಂಡ್ ಅನ್ನ, ಎಲ್ಲ ದುಡ್ಡನ್ನ ಗ್ಯಾರಂಟಿ ಯೋಜನೆಗಳಿಗೆ ಬಳಸ್ತಾ ಇರ್ತಕ್ಕಂಥದ್ದು. ಬೆಲೆ ಏನೋ ಏರಿಕೆ ಆಗಿದೆ, ಅದರಿಂದ ಎಷ್ಟು ದುಡ್ಡು ಬರೋದು? ಈಗ ನೋಡಿ, ಗ್ಯಾರಂಟಿ ಯೋಜನೆಗಳನ್ನ ಬರಿ ಕೊಡ್ತಾ ಹೋದ್ರೆ ಸರ್ಕಾರದ ಆರ್ಥಿಕ ಪರಿಸ್ಥಿತಿ ಗ್ಯಾರಂಟಿ ಹದಗೆಡೋದು ಇದು ನಿಮಗ್ ಗೊತ್ತು, ನಮಗೂ ಗೊತ್ತು. ಆದ್ರೆ ಈ ದುಡ್ಡು ಸಾಲೋದಿಲ್ಲ ಅಷ್ಟೊಂದು ಗ್ಯಾರಂಟಿ ಯೋಜನೆಗಳಿಗೆ. ಬೆಲೆ ಏರಿಕೆ ಮಾಡಿಬಿಟ್ಟಿದ್ದಾರೆ, ಎಲ್ಲದರಲ್ಲಿ ಕೂಡ ಬೆಲೆ ಏರಿಕೆ ಆಗಿದೆ. ಹಾಲಿನಲ್ಲಿ, ಅದೇ ರೀತಿಯಾಗಿ ಮೆಟ್ರೋನಲ್ಲಿ, ಅದೇ ರೀತಿಯಾಗಿ ಬಸ್ನಲ್ಲಿ, ಅದೇ ರೀತಿಯಾಗಿ ಈಗ ಕರೆಂಟ್ ಯೂನಿಟ್ ನಲ್ಲಿ ಕೂಡ ಹೆಚ್ಚಾಗಿರ್ತಕ್ಕಂಥದ್ದು. ಯಾರು GST pair ಇರ್ತಾರೆ, ಯಾರು ಇನ್ಕಮ್ ಟ್ಯಾಕ್ಸ್ ಪೇಯರ್ ಇರ್ತಾರೆ, ಅವ್ರಿಗೆ ಆಲ್ರೆಡಿ ಈಗ ಹೆಚ್ಚಳ ಹೆಚ್ಚಳ ಬರ್ತಾ ಇರತ್ತೆ. ಅದೇ ರೀತಿಯಾಗಿ ಎಲ್ಲರಲ್ಲಿ ಕೂಡ ಈಗ ಕರೆಂಟ್ ಬಿಲ್ ಒಂದ್ ಸ್ವಲ್ಪ ಹೆಚ್ಚಳ ಆಗಿರ್ತಕ್ಕಂಥದ್ದು. ಹಾಗೆ ಪ್ರತಿಯೊಂದು ವಸ್ತುವಿನಲ್ಲಿ ನೋಡ್ತೀರಿ ನೀವು ಬೆಲೆ ಹೆಚ್ಚಳ, ಗಾಣದ ಎಲೆ, ಅಡುಗೆ ಎಣ್ಣೆಯಲ್ಲಿ ಕೂಡ ಹೆಚ್ಚಳ ಆಗಿದೆ, ಪೆಟ್ರೋಲ್ ನಲ್ಲಿ ಡೀಸೆಲ್ ನಲ್ಲಿ ಹೆಚ್ಚಳ ಆಗಿದೆ. ಅದೇ ರೀತಿಯಾಗಿ ವಿಧಾನಸೌಧದಲ್ಲಿ ಕಾಗದ ಪತ್ರಗಳ ಬೆಲೆಗಳನ್ನ ನೋಡ್ಕೊಂಡ್ರೆ ನೀವು ಹಿಂದಿನ ಕಾಗದ ಪತ್ರಗಳ ಬೆಲೆ ಈಗಿನ ಕಾಗದ ಪತ್ರಗಳ ಬೆಲೆ ಹೆಚ್ಚಳ, ಬಹಳಷ್ಟು ಹೆಚ್ಚಳ ಆಗಿದೆ. ಸೊ ಅದನ್ನೆಲ್ಲದನ್ನು ಕೂಡ ಕಡಿತಗೊಳಿಸಬೇಕು. ಇಷ್ಟೊಂದು ಹೆಚ್ಚಳ ಮಾಡ್ತಾ ಹೋಗಿ ಇದರಲ್ಲಿ ನಮ್ಮಿಂದ ದುಡ್ಡು ತೆಗೆದುಕೊಂಡು ನಮ್ಮ ಮನೆ ಹೆಣ್ಮಕ್ಳಿಗೆ ದುಡ್ಡು ಕೊಟ್ರೆ ಇದ್ಯಾವ ನ್ಯಾಯ? ಸೊ ನಮ್ಮ ದುಡ್ಡನ್ನ ನಮಗ ಕೊಟ್ಟಂಗಾಗತ್ತೆ, ಅದರಲ್ಲಿ ಸರ್ಕಾರದ ಆರ್ಥಿಕ ಹೊರೆ ಬೀಳುತ್ತೆ, ಅದರಿಂದ ಅಭಿವೃದ್ಧಿ ಕಾರ್ಯಗಳಾಗ್ತಾ ಇಲ್ಲ. ಈಗ ನೋಡಿ, ಗ್ಯಾರಂಟಿ ಯೋಜನೆಗಳಿಗೆ ದುಡ್ಡನ್ನ ಬಳಸ್ತಾ ಹೋದ್ರೆ ಅಭಿವೃದ್ಧಿ ಕಾರ್ಯಗಳಾಗುತ್ತಾ ಇಲ್ವಾ ನೀವೇ ಒಂದ್ ಸ್ವಲ್ಪ ವಿಚಾರ ಮಾಡ್ಕೊಂಡು ನೋಡ್ಕೊಳ್ಳಿ. ಅದರಲ್ಲಿ ಹೆಚ್ಚಾಗಿ ವಿಷಯವನ್ನ ತಿಳಿಸ್ಬೇಕಾಗಿರುವಂತಹ ಅವಶ್ಯಕತೆ ಏನಿಲ್ಲ. ಸೊ ಇಂತಹ ಸಂದರ್ಭದಲ್ಲಿ ಈ ಸಮೀಕ್ಷೆ ಮಾಡ್ತಾ ಇದಾರೆ ಅಂದ್ರೆ ಪ್ರತಿಯೊಂದು ಏರಿಯಾದ ಮಾಹಿತಿ ಅವ್ರಿಗೆ ಹೋಗಿರತ್ತೆ. ಆ ಮಾಹಿತಿಯ ಪ್ರಕಾರ ಡೆವಲಪ್ಮೆಂಟ್ ಕಾರ್ಯಗಳು ಆಗ್ಬೇಕು, ಸರ್ಕಾರಿ ಆಸ್ಪತ್ರೆಗಳಲ್ಲಿ ಹೆಚ್ಚಿನ ಸೌಲಭ್ಯಗಳು ಸಿಗಬೇಕು, ಸರ್ಕಾರಿ ಶಿಕ್ಷಣದಲ್ಲಿ ಅಂದ್ರೆ ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ ಹೆಚ್ಚಿನ ಸೌಲಭ್ಯಗಳು, ಅಲ್ಲಿ ಹೆಚ್ಚಿನ ಒಂದು ಒಳ್ಳೆಯ ಶಿಕ್ಷಕರ ಒಂದು ಸೌಲಭ್ಯಗಳನ್ನ ಒದಗಿಸಬೇಕು. ಸೊ ಏನಾದ್ರೂ ಗಾರ್ಡನ್ಗಳನ್ನ, ಇಂತಹ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಬೇಕು. ಕೂತ್ಕೊಂಡು ಓದ್ಕೊಳ್ಳಿಕ್ಕೆ ವಿದ್ಯಾರ್ಥಿಗಳಿಗೆ ಇಲ್ಲಿ ಒಂದು ಸ್ಥಾನ ಸಿಗಬೇಕು. ಆ ರೀತಿ ಒಂದು ಏನಾದ್ರೂ ಡೆವಲಪ್ಮೆಂಟ್ ಗಳನ್ನ ಕಾಣಬೇಕು, ಹೆಚ್ಚಿನ ಶಾಲಾ ಕಾಲೇಜುಗಳನ್ನ ನಿರ್ಮಾಣ ಸೃಷ್ಟಿಸಬೇಕು, ಇಂಥದ್ದನ್ನೆಲ್ಲ ಮಾಡ್ಬೇಕಾಗತ್ತೆ ಸರ್ಕಾರ. ಸೊ ಅದನ್ನ ನಾವು ಅವ್ರಿಗೆ ಹೇಳ್ಬೇಕಾಗಿರ್ತಕ್ಕಂತಹ ವಿಷಯ ಎಲ್ಲ ಎಲ್ಲ ತಿಳಿದವರೇ ಮೇಲೆ ಹೋಗಿರ್ತಾರೆ. ಸೊ ಅವ್ರು ಮಾಡ್ಬೇಕಷ್ಟೇ, ಕೆಲಸ ಮಾಡೋದಿಲ್ಲ, ಅದನ್ನ ಮಾಡ್ಬೇಕಷ್ಟೇ. ನೋಡೋಣ ಕಾಯ್ದು ಇದರಿಂದ ಏನ್ ಸಮೀಕ್ಷೆ ಆಗ್ತಾ ಇದೆ, ಗಣತಿ ಕಾರ್ಯ ಆಗ್ತಾ ಇದೆ, ಇದರಿಂದ ಅಭಿವೃದ್ಧಿಯ ಕಾರ್ಯ ಆಗತ್ತೆ ಅಂತ ಹೇಳಿಕೆಗಳು ಕೇಳಿ ಬರ್ತಾ ಇದ್ವು. ಸೊ ಹಾಗಾದ್ರೆ ನೋಡೋಣ, ಇನ್ನು ಮುಂದಿನ ದಿನಗಳಲ್ಲಿ ಏನಾದ್ರೂ ಅಭಿವೃದ್ಧಿ ಕಾರ್ಯಗಳು ಕಾಣುತ್ತಾ ಇಲ್ವಾ ಅಂತಕ್ಕಂಥದ್ದನ್ನ ನೀವು ನೋಡಿ, ನಾವು ನೋಡ್ತೀವಿ. ಸೊ ಇದರಿಂದ ನಮ್ಮ ಏರಿಯಾ ಡೆವಲಪ್ಮೆಂಟ್ ಆದ್ರೆ ನಮಗೆ ಒಳ್ಳೇದು, ಮತ್ತೇನಿಲ್ಲ. ಸೊ ಎಷ್ಟೋ ದೂರ ಹೋಗಿ ನಾವು ಶಾಲಾ ಕಾಲೇಜ್ಗಳಿಗೆ ಹೋಗ್ಬೇಕಾಗಿರತ್ತೆ, ನಮ್ಮ ಏರಿಯಾದಲ್ಲಿ ಆದ್ರೆ ನಾವು ಅಲ್ಲಿಂದ ಅಲ್ಲಿ ಹೋಗಿ ಬರಬಹುದು. ಇದರಿಂದ ಖರ್ಚು ವೆಚ್ಚನೂ ಕೂಡ ಹೋಗುತ್ತೆ, ನಮ್ಮ ಆಯಾಸ ಕೂಡ ಆಗೋದಿಲ್ಲ, ಇದರಿಂದ ಮತ್ತಷ್ಟು ಹೆಲ್ಪ್ ಆದಂಗೆ. ಇದು ಒಂದು ಕಡೆ ಆದ್ರೆ, ಇನ್ನು ಬಡತನ ರೇಖೆಗಿಂತ ಕೆಳಗಡೆ ಇದ್ದವರಿಗೆ ಮತ್ತೇನೋ ಬೇರೆ ಯೋಜನೆ ಹೊಸ ಹೊಸದಾಗಿ ಏನಾದ್ರೂ ಈಗ ಕಿಟ್ನ ಮುಖಾಂತರ ಏನಾದ್ರೂ ಅನ್ನಭಾಗ್ಯ ಯೋಜನೆಯಲ್ಲಿ ಕೊಡೋದು, ಬೇಳೆ ಕಾಳುಗಳನ್ನ, ತೊಗರಿ ಬೇಳೆಗಳನ್ನ, ಇಂತಹದ್ದನ್ನ ತಂದ್ರೆ ನಡೆಯುತ್ತೆ. ಈಗ ಫ್ರೀ ಬಸ್ ಕೊಟ್ಬಿಟ್ಟಿದ್ದಾರೆ, ಇದರಿಂದ ವಿದ್ಯಾರ್ಥಿಗಳಿಗೂ ಕೂಡ ತೊಂದರೆ, ಹಿರಿಯ ನಾಗರಿಕರಿಗೆ, ಅದರಲ್ಲಿ ಪುರುಷರಾಗಿರ್ಲಿ ಮಹಿಳೆಯರಾಗಿರ್ಲಿ ನಿಂತ್ಕೊಂಡೇ ಹೋಗ್ಬೇಕು, ಅವ್ರಿಗೂ ಕೂಡ ತೊಂದರೆ ಅಲ್ವಾ. ಸೊ ಒಬ್ಬೊಬ್ಬರು ಅಂಗವಿಕಲರಿರ್ತಾರೆ, ಅವ್ರಿಗೂ ಕೂಡ ಹೋಗ್ಲಿಕ್ಕೆ ಆಗೋದಿಲ್ಲ. ಈಗ ವಿದ್ಯಾರ್ಥಿಗಳಿಗೆ ಏನಾಗ್ತಾ ಇದೆ, ಕರೆಕ್ಟ್ ಆಗಿ ಶಾಲಾ ಕಾಲೇಜ್ಗೆ ಹೋಗ್ಲಿಕ್ಕೆ ಆಗ್ತಿರೋದಿಲ್ಲ, ಬಸ್ಗಳು ನಿಲ್ಲೋದಿಲ್ಲ, ಯಾಕಂದ್ರೆ ರಶ್ ಆಗ್ಬಿಟ್ಟಿರುತ್ತೆ. ಬಸ್ನವರಾದ್ರೂ ಏನ್ ಮಾಡ್ಬೇಕು, ಕಂಡಕ್ಟರ್ ಮತ್ತೆ ಡ್ರೈವರ್ ಅವ್ರೇನ್ ಮಾಡ್ಬೇಕು, ಬಸ್ಸೇ ರಶ್ ಆಗಿದ್ರೆ ಎಲ್ಲಿ ಕುಂಸ್ಕೊಂಡು ಹೋಗ್ತಾರೆ. ಸೊ ಹಾಗಾಗಿ ಹೆಣ್ಮಕ್ಳು ಹೆಚ್ಚಾಗಿ ಬಿಟ್ಟಿದ್ದಾರೆ ಫ್ರೀ ಬಸ್ ಇದೆ ಅಂದ ಬಳಿಕ. ಸೊ ಫ್ರೀ ಬಸ್ ಇದು ಹೆಂಗ್ ಹೆಣ್ಮಕ್ಳಿಗೆ ಅಷ್ಟೇ ಉಪಯೋಗ ಇದೆ ಹೊರತು ಉಳಿದಂತಹ ಯಾರಿಗೂ ಕೂಡ ಉಪಯೋಗವಿಲ್ಲ. ಆದಷ್ಟು ಅದು ಒಂದು ದುರುಪಯೋಗನ ಅಂತ ಅನ್ನಬಹುದು. ಹಾಗಾಗಿ ಇದನ್ನ ಒಂದ್ ಸ್ವಲ್ಪ ಸೂಕ್ಷ್ಮವಾಗಿ ವಿಚಾರ ಮಾಡಿ ಎಲ್ಲರೂ ಕೂಡ ನಾವು ನೀವು ನೋಡ್ಬೇಕು. ಸದ್ಯಕ್ಕೆ ಈ ಸ್ಟಿಕರ್ ನ ಬಗ್ಗೆ ನಾನು ತಿಳಿಸಿದ್ದೀನಿ. ಇದು ಸರ್ವೆ ನಡೀತಾ ಇದೆ, ನಡೀಲಿ. ಏನೇನ್ ಇದರಿಂದ ಅಭಿವೃದ್ಧಿ ಕಾರ್ಯಗಳಾಗ್ತಾವೋ ಅದನ್ನ ಕಾಯ್ದು ನಾವು ನೋಡ್ಬೇಕಾಗತ್ತೆ. ಸಾಮಾಜಿಕ ಜನರ ಪರಿಸ್ಥಿತಿಯನ್ನ ತಿಳ್ಕೊಳ್ತಾರಂತೆ, ಅದನ್ನ ತಿಳ್ಕೊಂಡು ಏನ್ ಮಾಡ್ತಾರೆ ಏನಿಲ್ವಾ ಅಂತದನ್ನ ನಾವು ಕಾಯ್ದು ನೋಡೋಣ. ಶೈಕ್ಷಣಿಕ, ಉದ್ಯಮ, ಬಡತನ ಇದನ್ನೆಲ್ಲದನ್ನು ಕೂಡ ನಿರ್ಮೂಲನೆ ಮಾಡ್ತಾರಂತೆ. ಸೊ ನೋಡೋಣ ಮುಂದಿನ ದಿನಗಳಲ್ಲಿ ಏನೇನ್ ಬದಲಾವಣೆ ಆದ್ರೂ ನಾನು ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ಒಂದು ವಿಷಯ ನಿಮ್ಮ ಮುಂದೆ ಇಡಬೇಕಾಗಿತ್ತು. ನಾನೇ.